ಹಾಯ್, ನಮಸ್ಕಾರ ಎಲ್ಲರಿಗೂ. Abhiruchi vlogsಗೆ ಸ್ವಾಗತ. ಇವತ್ತು ನಾನು ನಮ್ಮ ಅಂಟಿ ಕಡೆಯಿಂದ ಜಾನಪದ ಗೀತೆನ ಹಾಡಿಸ್ತಾ ಇದ್ದೀನಿ, ಕೇಳೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ನಾನು ಶಾಂತಾ ಅಂಗಡಿ ಅಂತೆ. ನಾನೊಂದು ಜಾನಪದ ಗೀತೆ ಹಾಡ್ತಾ ಇದ್ದೀನಿ. ಎಲ್ಲರೂ ಹಿಂದಿನಿಂದ ಬಂದಿರೋ ಸೊಗಡನ್ನು ಬಿಡಬಾರ್ದು. ತಂದೆ ತಾಯಿ, ಅಣ್ಣ ತಮ್ಮ ಎಲ್ಲರೂ ಹೆಂಗಿರ್ಬೇಕು ಅನ್ನೋದನ್ನು ಇದ್ರೊಳಗೆ ಜಾನಪದ ಗೀತೆ ಒಳಗೆ ಇದನ್ನು ಮಾಡೇವಿ. ಗಂಡ ಎಂಥವನೇ ಇರಲಿ, ಕುಡುಕನೇ ಇರಲಿ, ಅಂಥವನಲ್ಲಿ ಸರಿಯಾಗಿ ಹೊಂದಿಕೊಂಡು ಹೋಗೋದೇ ಬಾಳಿನ ಆಧಾರ. ಅದಕ್ಕೆ ಇದನ್ನೆಲ್ಲರೂ ನಮ್ಮ ಇದನ್ನು ಪ್ರೋತ್ಸಾಹಿಸ್ರಿ. ಇದನ್ನೆಲ್ಲರಿಗೂ ಹಾಡೋದನ್ನು ನೀವು ಕಲೀರಿ, ಎಲ್ಲರಿಗೂ ಕಲಿಸ್ರಿ. ತಿರುಗುವುದ್ಯಾಕ ಮುತ್ತಿನಂತ ಮನಸ್ಸಿರಬೇಕ, ಸತ್ಯವಂತ ಗಂಡನ ಕೂಡ ನಿತ್ಯ ಬಾಳ್ವೆ ಮಾಡಬೇಕ, ನಿತ್ಯ ಬಾಳ್ವೆ ಮಾಡಬೇಕ. ಕುಂಟನಿರಲಿ ಕುರುಡನಿರಲಿ ಗಂಟು ಮೋರೆಯಾಗಿರಲಿ, ಬಂಟನೆಂದು ಬಾಳೆವ ಮಾಡಿ ಭಾಗ್ಯವಂತಿಯಾಗಬೇಕ, ಭಾಗ್ಯವಂತಿಯಾಗಬೇಕ. ಅತ್ತ ಇತ್ತ ತಿರುಗುವುದ್ಯಾಕ ಮುತ್ತಿನಂತ ಮನಸ್ಸಿರಬೇಕ, ಸತ್ಯವಂತ ಗಂಡನ ಕೂಡ ನಿತ್ಯ ಬಾಳ್ವೆ ಮಾಡಬೇಕ, ನಿತ್ಯ ಬಾಳ್ವೆ ಮಾಡಬೇಕ. ಜಾಣನಿರಲಿ ಕೋಣನಿರಲಿ ಹೀನರೂಪಿಯಾಗಿರಲಿ, ಮಾನವಂತನೆಂದು ತಿಳಿದು ಮಾನವಂತಿಯಾಗಬೇಕ, ಮಾನವಂತಿಯಾಗಬೇಕ. ಅತ್ತ ಇತ್ತ ತಿರುಗುವುದ್ಯಾಕ ಮುತ್ತಿನಂತ ಮನಸ್ಸಿರಬೇಕ, ಸತ್ಯವಂತ ಗಂಡನ ಕೂಡ ನಿತ್ಯ ಬಾಳ್ವೆ ಮಾಡಬೇಕ, ನಿತ್ಯ ಬಾಳ್ವೆ ಮಾಡಬೇಕ. ಬಡವನಿರಲಿ ಬಲ್ಲಿದನಿರಲಿ ಹೀನರೂಪಿಯಾಗಿರಲಿ, ಮಾನವಂತನೆಂದು ತಿಳಿದು ಮಾನವಂತಿಯಾಗಬೇಕ, ಮಾನವಂತಿಯಾಗಬೇಕ. ಅತ್ತ ಇತ್ತ ತಿರುಗುವುದ್ಯಾಕ ಮುತ್ತಿನಂತ ಮನಸ್ಸಿರಬೇಕ, ಸತ್ಯವಂತ ಗಂಡನ ಕೂಡ ನಿತ್ಯ ಬಾಳ್ವೆ ಮಾಡಬೇಕ, ನಿತ್ಯ ಬಾಳ್ವೆ ಮಾಡಬೇಕ. ಅತ್ತ ಇತ್ತ ತಿರುಗುವುದ್ಯಾಕ ಮುತ್ತಿನಂತ ಮನಸ್ಸಿರಬೇಕ, ಸತ್ಯವಂತ ಗಂಡನ ಕೂಡ ನಿತ್ಯ ಬಾಳ್ವೆ ಮಾಡಬೇಕ, ನಿತ್ಯ ಬಾಳ್ವೆ ಮಾಡಬೇಕ. ಅತ್ತೆ ಮಾವ ಗಂಡನ ಸೇವೆ ಮುತ್ತಿನಂಗ ಮಾಡಬೇಕ, ಹಿರಿಯರ ಆಶೀರ್ವಾದ ಎಲ್ಲ ನಮಗ ಬೇಕ, ಎಲ್ಲ ನಮಗ ಬೇಕ. ಎತ್ತ ಇತ್ತ ತಿರುಗುವುದ್ಯಾಕ ಮುತ್ತಿನಂತ ಮನಸ್ಸಿರಬೇಕ, ಸತ್ಯವಂತ ಗಂಡನ ಕೂಡ ನಿತ್ಯ ಬಾಳ್ವೆ ಮಾಡಬೇಕ, ನಿತ್ಯ ಬಾಳ್ವೆ ಮಾಡಬೇಕ, ನಿತ್ಯ ಬಾಳ್ವೆ ಮಾಡಬೇಕ, ನಿತ್ಯ ಬಾಳ್ವೆ ಮಾಡಬೇಕ.
ಧನ್ಯವಾದ.
ನಮಸ್ಕಾರ, ಧನ್ಯವಾದಗಳು.
ಧನ್ಯವಾದ.